ಆಹಾ ಹೇ ಹೇ ಹಾ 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 ಹಾ. ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು, ದೇವರ ವರವೋ ಪುಣ್ಯದ ಫಲವೋ ಕಾಣೆನು, ನಿನ್ನ ನಾ ಪಡೆದೆನು. ನಿಮ್ಮ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು, ದೇವರ ವರವೋ ಪುಣ್ಯದ ಫಲವೋ ಕಾಣೆನು, ನಿಮ್ಮ ನಾ ಪಡೆದೆನು. ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು. ಹಾ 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 ಲಾ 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 ಲಾ, ಹಾ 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 ಆಹಾ ಹಾ ಆಹಾ ಹಾ ಲಾ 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 ಲಾ, ಹಾ ಹಾ ಹಾ. ನಿನ್ನ ನಾನು ಕಂಡಾಗ ಮಲ್ಲಿಗೆಯಂತೆ ನಕ್ಕಾಗ ನನ್ನ ಮನದಲ್ಲಿ ಆಸೆ ಮೂಡಿತು. ಅಂದು ನೀವು ಬಂದಾಗ ಮಲ್ಲಿಗೆ ಹೂವು ತಂದಾಗ ನನ್ನ ಹೃದಯದ ವೀಣೆ ಹಾಡಿತು. ಪ್ರೇಮದ ದೇವತೆಯಾದೆ ನನ್ನಲ್ಲಿ ಒಂದಾಗಿ ಇಂದು ಸೇರಿದೆ. ಪ್ರೇಮದ ಮೂರುತಿಯಾದೆ ನನ್ನಲ್ಲಿ ಆನಂದ ತಂದು ತುಂಬಿದೆ, ನನ್ನಲ್ಲಿ ಆನಂದ ತಂದು ತುಂಬಿದೆ. ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು. ನನ್ನೀ ಬಾಳಿನ ದೀಪ ನಿಮ್ಮದೇ ಈ ಪ್ರತಿರೂಪ, ನಿನ್ನಿ ಕಂದನ ರೂಪ ಬೆಳಗುವ ನಂದ ದೀಪ. ಮೈಮರೆಸಿ ನಮ್ಮ ಮನತನಿಸಿ ಹರುಷದ ಹೊನಲನು ಹರಿಸಿ, ಇಂದು ಈ ಮುದ್ದು ಕಂದ ತಂದ ನಮಗಾನಂದ. ಓ ನಿಮ್ಮ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು. ಅಮ್ಮ ಹಾ ಅಪ್ಪ ಹೋ ಓಹೋ ಅಮ್ಮ ಎಂದು ಅಂದಾಗ, ಅಮ್ಮನ ಮಗವ ಕಂಡಾಗ ಏನೋ ಹರುಷವೋ ನನ್ನ ಮನದಲ್ಲಿ. ಅಪ್ಪ ಎಂದು ಅಂದಾಗ, ಪ್ರೀತಿ ಮಾತು ನುಡಿದಾಗ ಹಾಡಿ ಕುಣಿಯುವ ಆಸೆ ನನ್ನಲ್ಲಿ. ಎಂತಹ ಭಾಗ್ಯವ ಕಂಡೆ, ಜೇನಂತ ಮಾತಿಂದ ಹೃದಯ ತುಂಬಿದೆ. ಎಂತಹ ಭಾಗ್ಯವ ತಂದೆ, ಹೆಣ್ಣಾಗಿ ಕಣ್ಣಾಗಿ ಮನೆಯ ತುಂಬಿದೆ. ಹೆಣ್ಣಾಗಿ ಕಣ್ಣಾಗಿ ಮನವ ತುಂಬಿದೆ. ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು. ದೇವರ ವರವೋ ಪುಣ್ಯದ ಫಲವೋ ಕಾಣೆನು, ನಿನ್ನ ನಾ ಪಡೆದೆನು. ಸ್ನೇಹಿತರೆ, ಈ ಹಾಡನ್ನು ನಾನು ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುವ ಭಾಗ್ಯವಂತರು ಅನ್ನುವ ಚಲನಚಿತ್ರದಿಂದ ಆಯ್ದುಕೊಂಡಿದ್ದೇನೆ. ಈ ಹಾಡು ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿ. ಮುಂದಿನ ಹಾಡಿನಲ್ಲಿ ಸಿಗುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.